ಹಾಯ್ ಗಾಯ್ಸ್, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆಲ್ಲ ನಮ್ಮ ಮನೆಯೆಲ್ಲ ಕೆಲಸ ಮಾಡಿದ್ವಿ, ಏನು ಅಂತ ಅಲ್ಲ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ ಹಾಕ್ತೀನಿ ಇವತ್ತು ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಸ್ವಲ್ಪ ಕೆಲಸ ಇದೆ, ಸಿಟಿಗೆ ಹೋಗ್ತಾ ಇದ್ದೀವಿ. ಹಾಗೆ ಹೊರಗಡೆನೇ ತಿಂಡಿ ಮಾಡೋಣ ಅಂತ. ಇವತ್ತು ಮನೇಲಿ ಏನು ತಿಂಡಿ ಮಾಡಿಲ್ಲ, ಸೊ ತಿಂಡಿ ಮಾಡಿಕೊಂಡು ಹಾಗೆ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರ್ತೀವಿ. ನಮ್ಮ ಮಮ್ಮಿ ರೆಡಿಯಾಗಿ ಕೂತಿದ್ದಾರೆ, ಬನ್ನಿ ಮಮ್ಮೀಲಿ. ನಮ್ಮ ಮಮ್ಮಿ ನಾವು ಈ ಥರ ರೆಡಿಯಾಗಿದ್ದೀವಿ. ದೀಪಾವಳಿ ಹಬ್ಬ ನಮ್ಮನೇಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಫುಲ್ ಹಾಕ್ತೀವಿ. ಪ್ಲೀಸ್ ಗಾಯ್ಸ್, ಯಾರು ಮಿಸ್ ಮಾಡದೆ ವಾಚ್ ಮಾಡ್ತಾಯಿರಿ. ನಮ್ಮ ಗಾಡೀಲಿ ಗಂಜಿ ಕುಡಿತಾ ಇದ್ದಾರೆ, ರಾಗಿ ಮಾಲ್ಟ್ ಕುಡಿತಾ ಇದ್ದಾರೆ. ರಾಗಿ ಮಾಲ್ಟ್ ಮಾರ್ನಿಂಗ್ ಮಾರ್ನಿಂಗ್ ರಾಗಿ ಮಾಲ್ಟಿಂದನೇ ಸ್ಟಾರ್ಟ್ ಮಾಡೋದು ನಾವು ನಮ್ಮ ಮನೇಲಿ ಎಲ್ಲರೂ ಕೂಡ. ಓಕೆ ಗೈಸ್, ಸಿಟಿಗೆ ಹೋದ್ಮೇಲೆ ಆದಷ್ಟು ಸ್ವಲ್ಪ ಕ್ಲಿಪ್ಪಿಂಗ್ ತಗೋತೀನಿ, ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು. ಟಾಟಾ, ಬಾಯ್ ಬಾಯ್. ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹುಷಾರಿರಲಿಲ್ಲ, ಅದಕ್ಕೆ ನಾನು ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಗೈಸ್. ಸೊ ನಮ್ಮ ಮನೇಲಿ ದೀಪಾವಳಿ ಹಬ್ಬನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ, ಅದಕ್ಕೂ ಮುಂಚೆ ಮನೆಯೆಲ್ಲ ಹೇಗೆ ಕ್ಲೀನ್ ಮಾಡ್ಕೊತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋನ ಮಿಸ್ ಮಾಡ್ಕೊತಾ ಇದ್ರಿ ಅವ್ರಿಗೆಲ್ಲ ಸಾರಿ ಕೇಳ್ತಾ, ಬೇಗ ಬೇಗ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಗೈಸ್. ನಮ್ಮ ಮಮ್ಮಿ ನೀರು ಬಿಟ್ಟಿದ್ದಾರೆ. ನಾಳೆ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋದಕ್ಕೆ ಫುಲ್ ಫ್ರೆಶ್ ಆಗಿ ನೀರನ್ನು ಇಟ್ಕೊತಾ ಇದ್ದೀವಿ. ಮನೆಗೆ ಎಲ್ಲ ತೊಳೆದು ಬೆಳಗಿ ಎಲ್ಲ ನೀಟಾಗಿ ನೀರನ್ನು ಇಟ್ಕೊತಾ ಇದ್ದೀವಿ. ಈಗ ಫ್ರಿಜ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಫಸ್ಟು ನಾನು. ಫ್ರಿಜ್ ಕ್ಲೀನ್ ಮಾಡ್ಕೊಂಬಿಟ್ರೆ ಮನೆಯೆಲ್ಲ ಆರಾಮಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಬೋದು. ಅದಕ್ಕೆ ಫಸ್ಟು ನಾನು ಫ್ರಿಜ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಗಾಯ್ಸ್. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಹುಷಾರಿಲ್ಲದೆ ಇರೋ ಕಾರಣಕ್ಕೆ ನಾನು ವ್ಲಾಗ್ ಮಾಡೋಕ್ಕೆ ಆಗದೆ ತುಂಬ ದಿನ ಆಗಿಬಿಟ್ಟಿದೆ. ಸಾರಿ ಕೇಳ್ತಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ಕೆಲಸ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಫ್ರಿಜ್ ಸ್ವಲ್ಪ ಎಲ್ಲ ನೀಟಾಗೇ ಇದೆ. ಕ್ಲೀನ್ ಮಾಡೋ ಪ್ರೊಸೀಜರ್ ಇದ್ದೇ ಇರುತ್ತಲ್ವ, ಹಬ್ಬಕ್ಕೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು ಅಂದ್ಬಿಟ್ಟು ಈ ಥರ ಇದೆ. ಈಗ ಮತ್ತೆ ಎಲ್ಲನೂ ನೀಟಾಗಿ ಇಳಿಸಿ ಅದನ್ನೆಲ್ಲ ತೊಳೆದು ಮತ್ತೆ ನೀಟಾಗಿ ಆರ್ಗನೈಸ್ ಮಾಡಬೇಕು ಗೈಸ್. ಓಕೆ, ಸ್ಟಾರ್ಟ್ ಮಾಡೋಣ ಗೈಸ್. ಏನು ಗೊತ್ತಾ, ಫ್ರಿಜ್ಜಲ್ಲಿ ನೋಡೋಕೆ ಏನು ಐಟಮ್ಸ್ ಇಲ್ಲ ಅಂತ ಕಾಣುತ್ತೆ, ಬಟ್ ತೆಗಿತಾ ಇದ್ರೆ ಒಂದೊಂದು ಐಟಮ್ಸ್ ಒಂದೊಂದು ಐಟಮ್ಸ್ ಬರ್ತಾನೆ ಇರುತ್ತೆ. ಆಮೇಲೆ ನೋಡಿದಾಗ ಅಯ್ಯೋ ಇಲ್ಲೇನು ಕಾಣ್ ಕಾಣಿಸ್ತಾ ಇಲ್ವಲ್ಲ, ಏನೂ ಇಲ್ವಲ್ಲ ಐಟಮ್ಸ್ ಎಲ್ಲ. ಅದು ತೆಗೆದ್ರೆ ಮಾತ್ರ ಫುಲ್ ಐಟಮ್ ತುಂಬಿರುತ್ತೆ. ಈಗ ಅದನ್ನು ಕ್ಲೀನ್ ಮಾಡೋದು ಒಂದು ಟಾಸ್ಕ್. ಮೊದಲು ಫ್ರಿಜ್ ಮೇಲ್ಗಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಯಾಕಂದರೆ ಫ್ರಿಜ್ ಮೇಲ್ಗಡೆ ಸ್ವಲ್ಪ ಧೂಳಿರುತ್ತೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಫ್ರಿಜ್ ಕವರೆಲ್ಲ ನೀಟಾಗಿ ಇಳಿಸಿ ಅದನ್ನೆಲ್ಲ ಧೂಳು ಹೊಡ್ಕೊಂಡು ಒಂದೇ ಸಲ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗ್ ನಾವು ಮೇಲ್ಗಡೆಯಿಂದನೂ ಪೂರ್ತಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೀನಿ ದೀಪಾವಳಿ ಹಬ್ಬಕ್ಕೆ ಅಂದ್ಬಿಟ್ಟು. ಫ್ರಿಜ್ ಕ್ಲೀನ್ ಮಾಡೋಕ್ಕೂ ಮುಂಚೆ ಮೊದಲು ಫ್ರಿಜ್ನ ನೀಟಾಗಿ ಆಫ್ ಮಾಡ್ಕೊಬೇಕು ಗೈಸ್. ಆಮೇಲೆ ಪೂರ್ತಿ ಫ್ರಿಜ್ನ ಕ್ಲೀನ್ ಮಾಡಿ. ಸೊ ನಾನು ಇವಾಗ ಮರ್ತೋಗ್ಬಿಟ್ಟಿದೆ, ಈಗ ಲೈಟ್ಸ್ ನೋಡಿ ಜ್ಞಾಪಕ ಬಂತು, ಇವಾಗ ಆಫ್ ಮಾಡ್ಕೊತೀನಿ. ಹೀಗೆ ಪ್ರತಿಯೊಂದನ್ನು ನೀಟಾಗಿ ಒಳಗಡೆ ಮತ್ತು ಮೇಲ್ಗಡೆ ಎಲ್ಲನೂ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಣ್ಣೆದೆಲ್ಲ ಈ ಥರ ಆಗ್ಬಿಡುತ್ತೆ ಅಂತ
ಹ್ಞೂ, ಇವತ್ತು ಕ್ಲೀನ್ ಮಾಡಿಬಿಟ್ರೆ ನಾಳೆ ಎಲ್ಲ ಫ್ರೀಯಾಗಿ ಇದಾಗ್ಬಿಡುತ್ತೆ.
ಫ್ರೀ ಏನಾಗಲ್ಲ ಗೈಸ್, ಇನ್ನು ಜಾಸ್ತಿ ಕೆಲಸನೇ ಇರುತ್ತೆ. ಇವತ್ತಿದೊಂದು ಜಾಸ್ತಿ ಕೆಲಸ ಎಳೆಯುತ್ತೆ ಅಂದ್ಬಿಟ್ಟು ಏನು ಮಾಡ್ತಾ ಇದ್ದಾರೆ, ಎಣ್ಣೆದನ್ನು ಫಸ್ಟ್ ಇವಾಗ ಮುಗಿಸ್ಕೊತಾ ಇದ್ದಾರೆ. ಯಾಕೆ ಹೇಳಿ, ಎರಡು ಟ್ರೇ ನೀಟಾಗಿ ಇಟ್ಕೊಂಬಿಟ್ರೆ ಇನ್ನೆಲ್ಲ ನೀಟಾಗಿ ಕಿಚನ್ ಕ್ಲೀನ್ ಮಾಡ್ಕೊಬೋದು ಅಂದ್ಬಿಟ್ಟು ನಮ್ಮ ಮಮ್ಮಿ ಐಡಿಯಾ. ಸೊ ನಾನಿವಾಗ ಫ್ರಿಜ್ ಕ್ಲೀನ್ ಮಾಡ್ತಿದ್ದೀನಿ, ಜೊತೆಗೆ ನಮ್ಮ ಮಮ್ಮಿ ಎಣ್ಣೆ ಬಾಟಲೆಲ್ಲ ಅವ್ರು ಕ್ಲೀನ್ ಮಾಡ್ಕೊತಾ ಇದ್ದಾರೆ ಗೈಸ್. ಎರಡು ಟ್ರೇ ಈ ಥರ ಇಟ್ಕೊಂಡಿದ್ದೀವಿ. ತೋರ್ಸು ಮಮ್ಮಿ ಯಾವ ಥರ
ನೋಡಿ ಹೆಂಗಿದೆ.
ಸಿಂಪಲಾಗಿ ಈ ಥರ ಟ್ರೇ ತಗೊಂಡಿದ್ದೀವಿ ಎಣ್ಣೆದು ಇಡೋದಕ್ಕೆ. ಬೇರೆದಾದರೂ ತೊಗೊಬೇಕು, ಸದ್ಯಕ್ಕೆ ಅಲ್ಲಿ ಹಿಡಿಯೋದಿದೆ ಸೈಜ್. ಅದಕ್ಕೆ ಇದ್ರ ಒಳಗಡೆ ಒಂದು ಪೇಪರ್ ಬೇರೆ ಇಡ್ತಾರೆ, ಆ ಪೇಪರ್ ನೋಡಿ ಯಾವ ಥರ ಆಗಿದೆ ಎಣ್ಣೆ. ಅಷ್ಟೇ ಗೈಸ್, ಇದನ್ನೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡ್ಬಿಡ್ತಾರೆ. ಕ್ಲೀನ್ ಮಾಡಿದ್ಮೇಲೆ ಫುಲ್ ತೋರಿಸ್ತೀನಿ ನಿಮಗೆ. Keep watching guys.
ಹ್ಞೂ,
ಮೇಲ್ಗಡೆ ಫ್ರೀಝರ್ನ ಇಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ನೋಡಿ ಗೈಸ್, ನಮ್ಮ ಮಮ್ಮಿ ಪೂರ್ತಿ ಎಣ್ಣೆ ಬಾಟ್ಲೆಲ್ಲ ನೀಟಾಗಿ ತೊಳೆದು ಟ್ರೈನಲ್ಲೆಲ್ಲ ಜೋಡಿಸಿಟ್ಟಿದ್ದಾರೆ ಈ ಥರ. ಇದು ಇವು ಬಿಟ್ಬಿಟ್ಟೆ ದೀಪದ ಎಣ್ಣೆ, ಇದು ಹರಳೆಣ್ಣೆ, ಇದು ಹರಳೆಣ್ಣೆ, ಇದು ಸುಮ್ಮನೆ ಖಾಲಿ ಬಾಟ್ಲು ಒಂದು ಇಟ್ಟಿದ್ದೀವಿ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು.
ಇಲ್ಲ, ಹರಳೆ.
ಇದು ಕೊಕೊನಟ್ ಆಯಿಲ್. ಅಷ್ಟೇ ಗೈಸ್, ಇಷ್ಟು ಇಟ್ಟಿದ್ದಾರೆ ಈ ಟ್ರೈನಲ್ಲಿ.
ಇವಾಗ ಏನಾಯಿತು ಗೊತ್ತಾ ಗೈಸ್, ನಮ್ಮಮ್ಮ ಇದು ಎಣ್ಣೆ ಬಾಟಲ್ದೆಲ್ಲ ತೊಳಿತಾ ಇದ್ರಾ, ಅಲ್ಲಿ ಇಡೋಣ ಅಂತ ಹೋದರು, ಓಕೆನಾ. ಇಡೋಣ ಅಂತ ಹೋಗಿದ ತಕ್ಷಣ ಆ ಗ್ಲಾಸಲ್ಲಿ ಆಯಿಲ್ ಇತ್ತು, ಅದು ಹಿಂಗೆ ಇಡೋಕ್ಕೆ ಹೋಗಿ ಮತ್ತೆ ಅದು ಚೆಲ್ಲೋಯ್ತು. ಮತ್ತೆ ಏನು ಮಾಡಿದ್ರು, ಆ ಪೇಪರ್ನ ತೆಗೆದು ಮತ್ತೆ ಅದನ್ನು ತೊಳೆದು ಮತ್ತೆ ಇಟ್ಟರು. ಈ ಥರ ಅದನ್ನು ವೀಡಿಯೋ ಮಾಡೋದನ್ನು ಆ ಕ್ಷಣಕ್ಕೆ ಮರ್ತೋಯ್ತು, ಯಾಕಂದರೆ ಅಯ್ಯಯ್ಯೋ ಮತ್ತೆ ತೊಳಿಬೇಕಲ್ಲ ಅಂತ ಅಂದ್ಬಿಟ್ಟು ಮರ್ತೇ ಹೋಯ್ತು ಗೈಸ್. ಈ ಥರ ಎಡವಟ್ಟುಗಳಾಗುತ್ತೆ ಕೆಲಸ ಮಾಡೋದ್ರಲ್ಲಿ. ನಿಮ್ಮ ಮನೆಗಳಲ್ಲೂ ಆ ಥರ ಆಗುತ್ತಾ ಗೈಸ್? ಆಗುತ್ತೆ ಅಂದರೆ ಎಸ್ ಅಂತ ಕಾಮೆಂಟ್ ಮಾಡಿ. ಫುಲ್ ಟೋಟಲಿ ತೋರಿಸ್ತೀನಿ. ಈಗ ನಮ್ಮ ಮಮ್ಮಿ ಅಲ್ಲಿ ತೊಳಿತಿದ್ದಾರೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಈ ಫ್ರಿಡ್ಜ್ ಐಟಮ್ಸ್ದೆಲ್ಲ ನಮ್ಮಮ್ಮ ತೊಳ್ಕೊಡ್ತಾ ಇದ್ದಾರೆ. ಅಲ್ಲೆಲ್ಲ ಎಣ್ಣೆ ಐಟಮ್ಸ್ ಎಲ್ಲ ತೊಳೆದು ಮತ್ತೆ ಚೆಲ್ಲಿ ಈ ಪ್ಯಾಸೇಜ್ ಎಲ್ಲ ನಾಳೆ ಫುಲ್ ಕ್ಲೀನ್ ಮಾಡ್ಕೊತಾರೆ. ನಮ್ಮಮ್ಮಂದೇ ಇದೆಲ್ಲ ಕ್ಲೀನಿಂಗು. ಈಗ ಇದೆಲ್ಲ ಫುಲ್ ತೊಳೆದ್ಬಿಟ್ಟು ಅದನ್ನೆಲ್ಲ ಮತ್ತೆ ಆರ್ಗನೈಸ್ ಮಾಡಿಬಿಟ್ಟು ತೋರಿಸ್ತೇನೆ ನಿಮಗೆ. ಕ್ಲೀನ್ ಮಾಡಿದ್ದೇನೆ ಈಗ ಫುಲ್ ಎಲ್ಲನೂ ಆರ್ಗನೈಸ್ ಮಾಡಿಬಿಟ್ಟು ಒಂದು ಸಲ ಪೂರ್ತಿ ಈಗ ಐಟಮ್ಸ್ ಎಲ್ಲ ಅದೆಲ್ಲ ನೀಟ್ ಮಾಡಿಬಿಟ್ಟು ಯಾವ್ದು ಬೇಕು ಯಾವ್ದು ಬೇಡ ಅಂತ ನೋಡಿಬಿಟ್ಟು ಅದನ್ನೆಲ್ಲ ಬಿಸಾಕ್ಬಿಟ್ಟು ಬೇಕಾಗಿದ್ದನ್ನು ಮಾತ್ರ ಇಟ್ಕೊಂಡು ಅಲ್ಲೇ ನೀಟಾಗಿ ಆರ್ಗನೈಸ್ ಮಾಡಿ ಯಾವ್ಯಾವ ವಸ್ತು ಇಟ್ಕೊತೀನಿ ಏನೇನು ಇಡ್ತೀನಿ ಅಂತ ಅಂದ್ಬಿಟ್ಟು ಫುಲ್ ತೋರಿಸ್ತೀನಿ ನಿಮಗೆ. Keep watching. ಹಾಂ ಗಾಯ್ಸ್, ಇವಾಗ ಫುಲ್ ಫ್ರಿಜ್ನ ಕ್ಲೀನ್ ಮಾಡಿದ್ದಾಯಿತು. ಫುಲ್ ಯಾವ ಥರ ಆರ್ಗನೈಸ್ ಮಾಡಿದ್ದೀನಿ ಅಂದ್ಬಿಟ್ಟು ಜಾಸ್ತಿ ಏನು ಓವರಾಗಿ ಮಾಡಿಲ್ಲ, ಜಸ್ಟ್ ಸಿಂಪಲ್ಲಾಗಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ಹ್ಞೂ ಫ್ರಿಡ್ಜ್ ಸೌಂಡ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಜಸ್ಟ್ ಕಾಳುಗಳು ಇಟ್ಬಿಟ್ಟಿದ್ದೀವಿ. ಜಾಸ್ತಿ ಏನು ಜಾಸ್ತಿ ಸ್ಟೋರ್ ಮಾಡಲ್ಲ ಗಾಯ್ಸ್, ಎಲ್ಲ ಹಾಗಾಗಿ ಖಾಲಿ ಆದರೆ ಹಾಗೆ ತಂದು ಯೂಸ್ ಮಾಡ್ತೀವಿ, ಜಾಸ್ತಿ ಏನು ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ಇದು ಬಟಾಣಿ ಮತ್ತು ಇದು ಕಡಲೆಕಾಳು ಮತ್ತು ಸ್ವಲ್ಪ ಏನೋ ಏನೋ ಹೆಸರು ಬೇಳೆ ಇದೆ ಅಷ್ಟೆ. ಇದು ಸ್ವಲ್ಪ ಹಸಿಟ್ಟು ಆ್ಯಂಡ್ ಇದು ಉದ್ದಿನ ಉದ್ದಿನ ಕಾಳು ಅಂತಾರಲ್ಲ, ಅದನ್ನು ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೀವಿ. ಜಾಸ್ತಿ ಏನು ಫ್ರಿಜ್ಜಲ್ಲಿ ಐಟಮ್ಸ್ ಇಟ್ಟಿಲ್ಲ ನಾವು. ಆ್ಯಂಡ್ ನೆಕ್ಸ್ಟ್ ಕೆಳಗಡೆ ಬಂದರೆ ನೋಡಿ ಇಷ್ಟು ಈ ಥರ ಇಟ್ಟಿದ್ದೀವಿ, ಈ ಥರ ಇಟ್ಟಿದ್ದೀನಿ. ಇಲ್ಲಿ ಹಾಲು ಮೊಸರು, ಇಲ್ಲಿ ಈ ಟ್ರೇನಲ್ಲಿ ಹಾಲು ಮೊಸರು ಈ ಚಿಲ್ಲ ಟ್ರೈನ್ ಇಟ್ಟಿದ್ದೀವಿ. ಜಸ್ಟ್ ಇದು ಸಿಂಪಲಾಗಿ ಹೂಗಳಿಟ್ಟಿದ್ದೀವಿ, ಬಿಡಿ ಹೂಗಳು, ಚೆಂಡುಗಳು ಮತ್ತು ಒಂದು ಪ್ಯಾಕೆಟ್ ಬ್ರೆಡ್ಡಲ್ಲಿ ಇಷ್ಟು ಉಳಿದಿದೆ ಅಷ್ಟೇ. ಇದು ತಿಂಡಿ ಐಟಮ್ಸು, ತಿಂಡಿ ಐಟಮ್ಸ್ ಒಂದು ಇಟ್ಟಿದ್ದೀವಿ ಇದರೊಳಗಡೆ. ಆ್ಯಂಡ್ ತರಕಾರಿಗಳು ಜಾಸ್ತಿ ಏನು ನಾವು ಅಲ್ಲೇ ತೊಗೊಂಡು ಅಲ್ಲೇ ಮಾಡ್ತೀವಿ, ಜಾಸ್ತಿ ಏನು ಸ್ಟೋರ್ ಮಾಡಿಟ್ಕೊಳ್ಳಲ್ಲ. ಸದ್ಯಕ್ಕೆ ಈಗ ಇಟ್ಟಿರೋದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಇಷ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ಇಟ್ಟಿದ್ದೀವಿ. ಮತ್ತು ಈ ಕಡೆ ಬಂದರೆ ಇಲ್ಲೊಂದು ಹಾರ್ಲಿಕ್ಸ್ ಬರ್ಫಿ ಒಂದು ಇಟ್ಟಿದ್ದೀನಿ, ಕಾಣಿಸ್ತಿದ್ಯಾ ನೋಡಿ, ಹಾರ್ಲಿಕ್ಸ್ದು ಬರ್ಫಿ ಒಂದು ಇಟ್ಟಿದ್ದೀವಿ. ಆ್ಯಂಡ್ ಸುಮ್ಮನೆ ಜಾಸ್ತಿ ಜಾಸ್ತಿ ಏನು ಜ್ಯೂಸ್ ಕುಡಿಯೋಲ್ಲ, ಎಲ್ಲೋ ಒಂದು ಸುಮ್ಮನೆ ಕುಡಿಬೇಕು ಅನ್ನಿಸ್ದಾಗ ತೊಗೊಂಡಿಟ್ಟಿದ್ದೀವಿ ಫ್ರೂಟಿ ಜ್ಯೂಸ್. ಈ ಕವರಲ್ಲಿ ಏನೋ ಏನಿದು, ಹಾಂ ಒಬ್ಬಟ್ಟು ತಂದಿದ್ದರು, ಒಬ್ಬಟ್ಟು ಹಾಗೆ ಇಟ್ಬಿಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಹೂ ಇತ್ತು ಸ್ವಲ್ಪ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಇತ್ತು, ಅದಕ್ಕೆ ಹೀಗೆ ಇಟ್ಟಿದ್ದೀನಿ ಗೈಸ್ ಅಷ್ಟೇ. ಮತ್ತು ತುಪ್ಪ ಇಷ್ಟು. ಫ್ರಿಜ್ನ ಕ್ಲೀನ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿದ್ದಾಯಿತು. ಇಷ್ಟು ಮನೆ ಕ್ಲೀನ್ ಮಾಡಿ, ಮನೆಗಂತೀನಿ ಫ್ರಿಜ್ ಕ್ಲೀನ್ ಮಾಡಿ ಮುಗೀತು. ಇನ್ನು ನಾಳೆ ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಹಾಗೆ ಸ್ವಲ್ಪ ವರಂಡ ಎಲ್ಲ ನೀಟಾಗಿ ಹೇಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ ಗಾಯ್ಸ್. ನಮ್ಮ ಮಮ್ಮಿ ಡ್ಯಾಡಿ ಪೂರ್ತಿ ಸೇರಿಕೊಂಡು ಈಚೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ನಾನು ಸ್ವಲ್ಪ ಒಳಗಡೆ ಕ್ಲೀನ್ ಮಾಡ್ಕೊತಾ ಇದ್ದೆ, ಅದೆಲ್ಲ ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ. ಸೊ ಇದು ನಮ್ಮ ಮಮ್ಮಿ ಡ್ಯಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರಲ್ಲ, ಇರಲಿ ಅಂದ್ಬಿಟ್ಟು ಬಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ ನಮ್ಮ ಡ್ಯಾಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಮಮ್ಮಿ ಆಲ್ಸೋ ಸಪೋರ್ಟ್ ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ. ಆ್ಯಂಡ್ ಆ ಕಡೆ ಪಾಟ್ ಎಲ್ಲನೂ ಎತ್ತಿ ನೀಟಾಗಿ ನಾನು ಬರೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ರು. ಪಾಟೆಲ್ಲ ಎತ್ತಿ ತೊಳೆದು, ದೀಪಾವಳಿ ಹಬ್ಬದ ದಿನ ದೀಪ ಹಚ್ಬೇಕಲ್ವ ಮನೇಲಿ, ಸೊ ಈ ಥರ ಎಲ್ಲ ಕ್ಲೀನಿಂಗ್ ಇದ್ದೇ ಇರುತ್ತೆ ಹಬ್ಬದ ದಿನ. ಆ್ಯಂಡ್ ಹಿಂದೆಗಡೆ ಈ ಥರ ಸಂದಿಲ್ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ, ನಾನು ಬರೋಷ್ಟರಲ್ಲಿ ಕೊನೆಗೆ ಬಂದ್ಬಿಟ್ಟಿದ್ರು ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ. ನಮ್ಮ ಡ್ಯಾಡಿ ಅಂತೂ ಫುಲ್ ಸಪೋರ್ಟ್ ಮಾಡ್ತಾರೆ, ಕೆಲಸದಲ್ಲಿ ಮಾತ್ರ ಹೆಲ್ಪ್ ಮಾಡ್ತಾರೆ. ಈ ಥರ ಹಬ್ಬ ಎಲ್ಲ ಟೈಮಲ್ಲೂ ನಮ್ಮ ಡ್ಯಾಡಿ ನಮ್ಮ ಮಮ್ಮಿಗೆ ಮತ್ತು ನಮಗೆ ಇಬ್ರಿಗೂ ಸಹಾಯ ಮಾಡ್ತಾರೆ. ನೋಡಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ದಾರೆ ಡ್ಯಾಡಿ. ಆ್ಯಂಡ್ ನಮ್ಮ ಮಮ್ಮಿ ಮೇಲ್ಗಡೆ ಎಲ್ಲ ಹೋಗಿ ಸ್ಟೆಪ್ಸ್ನೆಲ್ಲ ತೊಳ್ಕೊಂಡು ಬರ್ತಾಯಿದ್ದಾರೆ. ಅಲ್ಲೆಲ್ಲ ಧೂಳಿರುತ್ತಲ್ವ, ಏನಾದ್ರು ಬಟ್ಟೆ ಗಿಟ್ಟೆ ಎಲ್ಲ ಒಣಗಾಕ್ಬೇಕಾದ್ರೆ ಧೂಳು ಇರಬಾರ್ದು ಅಂತ ಅಂದ್ಬಿಟ್ಟು ಅಲ್ಲಿಂದನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದಾರೆ ಗೈಸ್. ಆ್ಯಂಡ್ ಪಾತ್ರೆ ಎಲ್ಲ ತೊಳೆದಿದ್ರು, ತೊಳಿಬೇಕಾದ್ರೆ ಯಾವುದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದೆಲ್ಲ ನೀರೆಲ್ಲ ಸೋರಿದ ಮೇಲೆ ನೀಟಾಗಿ ಎಲ್ಲನೂ ಒಂದು ಡ್ರೈ ಕ್ಲಾತಲ್ಲಿ ಒರೆಸ್ಬಿಟ್ಟು ಮತ್ತು ಒಳಗಡೆ ಅಲ್ಲಿ ಕಿಚನಲ್ಲಿರೋ ಐಟಮ್ಸ್ ಅದು ನೀರು ಹಾಕಿ ನೀರು ಹಾಕಿದ್ರೆ ಒಂಥರ ದದ್ದದ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ನೀಟಾಗಿ ಡ್ರೈ ಮಾಡಿ ಈ ಥರ ಡ್ರಾಯರಲ್ಲಿ ಜೋಡಿಸ್ಕೊಂಬಿಟ್ರೆ ಅದೂ ಕೂಡ ಚೆನ್ನಾಗಿರುತ್ತೆ. ಅದು ಏನು ತುಕ್ಕಿಡಿಯಲ್ಲ, ಅದು ಕಬ್ಬಣ ಅಲ್ವಾ. ಸೊ ಅದಕ್ಕೆ ನಾವು ಪ್ರತಿ ಸಲ ಹೀಗೆ ಮಾಡೋದು.
A few Later.
ನಾವು ಯಾವಾಗಲೂ ಅಷ್ಟೇ ಪಾತ್ರೆಗಳನ್ನ ಜೋಡಿಸ್ಕೊಬೇಕಾದ್ರೆ ಹಾಗೆ ನೀರು ಸಮೇತ ಏನು ಇಡಲ್ಲ, ಎಲ್ಲ ಸೋರಾದಮೇಲೆ ಡ್ರೈ ಆದಮೇಲೆ ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸಿನೇ ನಾವು ಈ ಥರ ಇಟ್ಕೊಂಡಿದ್ದೀವಿ. ಇದು ಫಸ್ಟ್ ಫ್ಲೋರ್ನಲ್ಲಿ ಫಸ್ಟ್ ಡ್ರಾಯರಲ್ಲಿ ಈ ಥರ ಇಟ್ಕೊಂಡಿದ್ದೀವಿ. ಆ್ಯಂಡ್ ಸೆಕೆಂಡ್ ಡ್ರಾಯರಲ್ಲಿ ಪ್ಲೇಟ್ ಆ್ಯಂಡ್ ಗ್ಲಾಸಸ್ನ ಇಟ್ಕೊಂಡಿದ್ದೀವಿ ಆ್ಯಂಡ್ ಟಿಫನ್ ಬಾಕ್ಸ್ ಇಟ್ಕೊಂಡಿದ್ದೀವಿ. ನಿಮಗೆಲ್ಲ ಹೋ ಕಿಚನ್ ಟೂರ್ ಬೇಕಂದರೆ ಕಾಮೆಂಟ್ ಮಾಡಿ, ನಾನು ಪೂರ್ತಿ ನಮ್ಮ ಕಿಚನಲ್ಲಿ ಯಾವ್ಯಾವ ಐಟಮ್ಸ್ ಎಲ್ಲೆಲ್ಲಿ ಇಟ್ಟಿದ್ದೀವಿ ಅಂತ ನೀಟಾಗಿ ಒಂದು ಕಿಚನ್ ಟೂರೇ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ, ಇದು ಮೂರನೇ ಡ್ರಾಯರಲ್ಲಿ ಪ್ಲೇಟ್ಸ್ನೆಲ್ಲ ಇಟ್ಟಿದ್ದೀವಿ. ಅಡುಗೆಗೆ ಮಾಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಪ್ರತಿಯೊಂದು ಪ್ಲೇಟ್ಸು ಇಲ್ಲೇ ನಾವು ಇಟ್ಕೊಂಡಿದ್ದೀವಿ. ಆ್ಯಂಡ್ ನೋಡಿ, ಈ ಥರ ಫುಲ್ ಕಿಚನ್ ಕ್ಲೀನ್ ಮಾಡಿ ಇಷ್ಟೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಆ್ಯಂಡ್ ಅಲ್ಲಿ ಬಟ್ಟೆ ಕಾಣಿಸ್ತಿದ್ರೆ ಅದು ಫುಲ್ ಒದ್ದೆ ಆಗಿಬಿಟ್ಟಿತ್ತು, ಅಲ್ಲೇ ಹಾಕ್ಬಿಟ್ಟಿದ್ದೀವಿ ಒಣಗಲಿ ಅಂದ್ಬಿಟ್ಟು. ಈ ಥರ ಫುಲ್ ಕಿಚನ್ನು. ಆ್ಯಂಡ್ ಪೂರ್ತಿ ಕಿಚನ್ ಟೂರ್ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ಫುಲ್ ವೀಡಿಯೋ ಕಿಚನ್ ಟೂರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಗಾಯ್ಸ್. ಆದಷ್ಟು ಆದಷ್ಟು ಮನೆ ಕ್ಲೀನಿಂಗ್ ಆಗಿತ್ತು ಗೈಸ್. ಇದು ನೆಕ್ಸ್ಟ್ ಡೇ ನಾವು ಹೋಗಿದ್ವಿ, ಸಿಟಿಗೆ ಹೋಗ್ತಾ ಇದ್ವಿ. ಆ್ಯಂಡ್ ಓಲಾ ಬುಕ್ ಮಾಡ್ಕೊಂಡಿದ್ವಿ. ಓಲಾ ಬುಕ್ ಮಾಡಿಕೊಂಡು ಹೊರಗಡೆ ಸಿಟಿಗೆ ಹೋಗ್ಬಿಟ್ಟು ಬರೋಣ, ಸ್ವಲ್ಪ ಕೆಲಸ ಇದೆ, ಹಾಗೆ ಸ್ವಲ್ಪ ಐಟಮ್ಸ್ ತರಬೇಕು ಮನೆಗೆ ಅಂತ ಅಂದ್ಬಿಟ್ಟು ಮೂರು ಜನನು ಓಲಾದಲ್ಲಿ ಹೋಗಿದ್ವಿ. ಹಾಗೆ ಟಿಫನ್ ಕೂಡ ಮಾಡಿರಲಿಲ್ಲ, ಸೊ ಟಿಫಿನ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ವಿ. ಹೋಟೆಲಲ್ಲಿ ನಾನು, ನಮ್ಮ ಮಮ್ಮಿ ಎಲ್ಲರೂ ಮೂರು ಜನನು ದೋಸೆನೇ ಆರ್ಡರ್ ಮಾಡಿದ್ವಿ. ದೋಸೆನೇ ಪರ್ಟಿಕ್ಯುಲರಾಗಿ ತಿನ್ನಬೇಕು ಅಂತ ಅಂದ್ಬಿಟ್ಟು ದೋಸೆನೇ ಆರ್ಡರ್ ಮಾಡ್ಕೊಂಡಿದ್ವಿ. ನಮ್ಮ ಮಮ್ಮಿ ಸೆಟ್ ಮಸಾಲೆ ಆರ್ಡರ್ ಮಾಡ್ಕೊಂಡಿದ್ರು, ನಾನು ನಮ್ಮ ಡ್ಯಾಡಿ ಸೆಟ್ ದೋಸೆ ಆರ್ಡರ್ ಮಾಡ್ಕೊಂಡಿದ್ವಿ. ಬಟ್ ತಿಂಡಿ ಮಾತ್ರ ಸಖತ್ತಾಗಿತ್ತು. ತಿಂಡಿನ ಎಂಜಾಯ್ ಮಾಡ್ಕೊಂಡು ತಿಂದ್ಕೊಂಡು ಕೆಲಸ ಇತ್ತು ಅಂದ್ಬಿಟ್ಟು ಹೊರಡೋದಕ್ಕೆ ಬೇಗ ಬೇಗ ಸ್ವಲ್ಪ ಫಾಸ್ಟ್ ಮೋಷನಲ್ಲಿ ಹಾಕಿದ್ದೀನಿ, ಸ್ವಲ್ಪ ಲೆಂತಿ ಆಗಬಾರ್ದು ವೀಡಿಯೋ ಅಂತ ಅಂದ್ಬಿಟ್ಟು. ಹಾಗೆ ಕೊನೇಲಿ ಬಿಸಿಬೇಳೆಬಾತ್ ಕೂಡ ಆರ್ಡರ್ ಮಾಡ್ಕೊಂಡಿದ್ವಿ. ಚೆನ್ನಾಗಿರುತ್ತೆ ಅಲ್ಲಿ ಟೇಸ್ಟ್ ಕೂಡ. ಬಿಸಿಬೇಳೆಬಾತು ನಾನು ನಮ್ಮ ಮಮ್ಮಿ ಆರ್ಡರ್ ಮಾಡಿದ್ವಿ. ಡ್ಯಾಡಿ ಪೊಂಗಲ್ ಆರ್ಡರ್ ಮಾಡ್ಕೊಂಡಿದ್ರು. ಸೊ ತಿಂಡಿ ಮುಗಿಸಿದ್ವಿ. ನೆಕ್ಸ್ಟ್ ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ಮಾರ್ಕೆಟಲ್ಲಿ ಐಟಮ್ಸ್ಗಳು ಅಂದರೆ ತರಕಾರಿಗಳು ಸ್ವಲ್ಪ ಬೇಕಿತ್ತು, ಫ್ರೆಶ್ಶಾಗಿ ತೊಗೊಳ್ಳೋಣ ನಾಳೆ ಹಬ್ಬಕ್ಕೆ ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ತಗೊಳಕ್ಕೆ ಹೋಗಿದ್ವಿ. ಬಟ್ ಸಿಕ್ಕಾಪಟ್ಟೆ ಹಬ್ಬದ ದಿನ ಎಲ್ಲ ತರಕಾರಿ ರೇಟಿಂಗ್ಸ್ ತುಂಬ ಜಾಸ್ತಿನೇ ಇರುತ್ತೆ, ಯಾಕಂದರೆ ಹಬ್ಬ ಅಲ್ವಾ, ಸೊ ಏನೂ ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕಾಗುತ್ತೆ. ಪರ್ಚೇಸ್ ಮಾಡಿಕೊಂಡು ನಾವು ಮನೆಗೆ ಬರೋ ತನಕ ತುಂಬ ಟೈಮ್ ಆಗಿತ್ತು, ಅಂದರೆ ಸಂಜೆ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಬಂದ್ವಿ ಗೈಸ್ ಮನೆಗೆ.
ಆ್ಯಂಡ್ ಮನೆಗೆ ಬಂದು ನಮ್ಮ ಡ್ಯಾಡಿ ಟಿ ವಿ ನೋಡ್ತಾ ಕೂತಿದ್ರು. ಆ್ಯಂಡ್ ಏನೇನು ತಂದ್ವಿ ಅಂದರೆ ಪಟಾಕಿ ತೊಗೊಬಂದ್ವಿ. ಪಟಾಕಿ ಅಂದರೆ ತುಂಬ ತುಂಬ ಜಾಸ್ತಿ ಏನಿಲ್ಲ. ಆ್ಯಂಡ್ ಸುರ್ಸುರು ಬತ್ತಿ, ಹೂಕುಂಡ ಅಷ್ಟೇ. ಆ್ಯಂಡ್ ಕೃಷ್ಣನ ಚಕ್ರ ಇಷ್ಟೇ ಗೈಸ್. ಜಾಸ್ತಿ ಏನು ಪಟಾಕಿ ಹೊಡೆಯಲ್ಲ ನಮ್ಮ ಮನೇಲಿ, ಜಸ್ಟ್ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ನಾಲ್ಕೈದು ಪಟಾಕಿನ ಹಚ್ತೀವಿ ಅಷ್ಟೇ. ಸುರ್ಸುರು ಸೌಂಡ್ಲೆಸ್ ಪಟಾಕಿಗಳು ಮಾತ್ರ ನಾವು. ಆ್ಯಂಡ್ ತರಕಾರಿಗಳು ತೊಗೊಂಡಿದ್ವಿ, ಆಲೂಗಡ್ಡೆ, ಅವರೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ. ಹಬ್ಬದ ಟೈಮಲ್ಲಿ ರೇಟ್ ಹೇಳ್ತಾರೆ ಅಂದ್ಬಿಟ್ಟು ಏನೂ ಬಿಡೋಕ್ಕಾಗಲ್ಲ, ಸೊ ತರಲೇಬೇಕಾಗತ್ತೆ ಅಂದ್ಬಿಟ್ಟು ಸ್ವಲ್ಪ ತರಕಾರಿ ತೊಗೊಬಂದ್ವಿ. ಫ್ರೆಶ್ಶಾಗಿ ಹಾಕಿ ಮಾಡಿದ್ರೆ ಎಲ್ಲ ಸೂಪರಾಗಿ ಬರುತ್ತೆ. ಅದಕ್ಕೆ ಆವತ್ತೇ ಹೋಗಿ ಹಬ್ಬದ ಹಿಂದಿನ ದಿನವೇ ಹೋಗ್ಬಿಟ್ಟು ನಾಳೆ ಹಬ್ಬ ಅಂದ್ಬಿಟ್ಟು ಎಲ್ಲ ತೊಗೊಬಂದು ಮನೇಲಿ ಇಟ್ಕೊಂಡಿದ್ದೀವಿ. ಪ್ರತಿದಿನ ಶಾಪಿಂಗ್ ಮಾಡೋದು ಇದ್ದೇ ಇರುತ್ತೆ, ಈ ಹಬ್ಬದಲ್ಲಿ ಶಾಪಿಂಗ್ ಮಾಡೋದೇ ಒಂಥರ ಮಜಾ ಗೈಸ್, ಚೆನ್ನಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇ ಇದು ದೀಪಾವಳಿ ಹಬ್ಬದ ರಂಗೋಲಿ ಆಗಿದೆ. ನಮ್ಮ ಮನೇಲಿ ಈ ಥರ ಬಿಡಿಸಿದ್ವಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದು ಮಾರ್ನಿಂಗ್ ಔಟ್ಫಿಟ್ ನಾನು ಹಾಕೊಂಡಿರೋದು ದೀಪಾವಳಿ ಹಬ್ಬಕ್ಕೆ. ಇದಕ್ಕೆ black colour kurta pants, palazzo pants ಹಾಕೊಂಡಿದ್ದೀನಿ ಗಾಯ್ಸ್. ನಮ್ಮ ಮಮ್ಮಿ ಕೂಗ್ಬಿಟ್ರು, ಸೊ ಇಂಟ್ರಪ್ಟ್ ಮಾಡಿಬಿಟ್ರು, ಅದಕ್ಕೆ ಕಟ್ ಮಾಡಿಬಿಟ್ಟೆ. ಆ್ಯಂಡ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೇನು ಹೇಳ್ಬೇಕಂದ್ರೆ ಇವತ್ತು ಪಟಾಕಿ ಹೊಡಿಬೇಕು. ಪಟಾಕಿ ಅಂದರೆ ಪ ಜಾಸ್ತಿ ಪಟಾಕಿ ಏನು ಹೊಡೆಯಲ್ಲ. ಆ್ಯಂಡ್ ಸುರ್ಸುರು ಬತ್ತಿ, ಹೂಕುಂಡ ಇಷ್ಟು ಹೊಡಿತೀವಿ. ಕೃಷ್ಣನ ಚಕ್ರ ಇಷ್ಟೇ ಗಾಯ್ಸ್, ಜಾಸ್ತಿ ಪಟಾಕಿ ಏನು ಹೊಡಿಯಲ್ಲ. ಎಲ್ಲರೂ ದೀಪಗಳನ್ನ ಹಚ್ಚಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಹಾಗೆ ಒಂದು ಸುರ್ಸುರು ಬತ್ತಿ ಶಾಸ್ತ್ರ ಅಂತಾರಲ್ಲ, ಆ ಥರ ದೀಪಾವಳಿ ಹಬ್ಬನ ಮಾಡೋದು. ಅದಕ್ಕೆ ಅದಕ್ಕೋಸ್ಕರ ಅಂದ್ರೆ ಒಂದು ಸುರ್ಸುರು ಬತ್ತಿನ ಹಚ್ಚಲೇಬೇಕು. ಅದು ಜಾಸ್ತಿ ಪೊಲ್ಯೂಷನ್ ಮಾಡಬಾರ್ದು, ಜಾಸ್ತಿ ಸೌಂಡ್ ಪೊಲ್ಯೂಷನ್ ಕೂಡ ಮಾಡಬಾರ್ದು. ನಮ್ಮ ಎದುರುಗಡೆ ಒಂದು ಅಂಗಡಿ ಇದೆ, ಸೊ ಇವಾಗ ಓಪನ್ ಮಾಡ್ತಾ ಇದ್ದಾರೆ, ಅದ್ರದ್ದು ಸೌಂಡ್ ಗೈಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ತಿಂಡಿಗೆ ಪಲಾವ್ ಮಾಡ್ತಾ ಇದ್ದಾರೆ ಮಮ್ಮಿ. ಪಲಾವ್ ಒಂದೇ ಸಲ ಮಧ್ಯಾಹ್ನನೇ ಆಗ್ಬಿಡುತ್ತೆ ಅಡುಗೆ ಎಲ್ಲ ಮಾಡೋ ತನಕ. ಪಲಾವು, ವಡೆ, ಮೊಸರು ಬಜ್ಜಿ, ಮಾಮೂಲಿ ಅನ್ನ ಸಾಂಬಾರು, ಕೋಸಂಬರಿ ಇಷ್ಟು ಮಾಡಬೇಕು. ಇಷ್ಟು ಮಾಡಿಬಿಟ್ಟು ಒಂದೇ ಸಲ ಮಧ್ಯಾಹ್ನ ಊಟ ಮಾಡೋದು. ಇವಾಗ ಏನಾದರೂ ಸಣ್ಣದಾಗಿ ಸ್ನ್ಯಾಕ್ಸ್ ಏನಾದರೂ ತಿನ್ಕೋತೀವಿ ಅಷ್ಟೇ.
ಅಷ್ಟೇ ಗೈಸ್, ಯಾರೆಲ್ಲ ಬೇಗ ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಎಲ್ರಿಗೂ once again happy Deepavali to all ಅಂತ ಹೇಳ್ತಾ, ಸಂಜೆ ಹಾಗೆ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪ್ಲೀಸ್ ನೋಡಿ ಅಂತ ಕೇಳ್ಕೊತೀನಿ. ನಾನೇನಾದರೂ ಓವರಾಗಿ ಮಾತಾಡ್ತಿದ್ರೆ ಪ್ಲೀಸ್ ಸಾರಿ ಗಾಯ್ಸ್. ನನ್ನ ಚಾನಲ್ನ ಯಾರೆಲ್ಲ ಮಿಸ್ ಮಾಡ್ಕೊತಾ ಇದ್ದೀರೋ ಅವ್ರಿಗೆಲ್ಲ ಸಾರಿ ಕೇಳ್ತಾ ಆದಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಇದ್ರೇ ನಾನು ಅಪ್ಲೋಡ್ ಮಾಡೋದಕ್ಕೆ ನನಗೂ ಒಂದು ಎನರ್ಜಿ ಸಿಗುತ್ತೆ. ಸೊ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ guys. Okay guys, stay tuned. ಬೆಳಗ್ಗೆ ಹ್ಯಾಪಿ ದೀಪಾವಳಿ ಅಂತ ರಂಗೋಲಿ ಬಿಚ್ಚಿದ್ದಾರೆ. ರಂಗೋಲಿ ಬಿಟ್ಟಿರೋದು ನಮ್ಮ ಮಮ್ಮಿ, ಬರ್ದಿರೋದು ನಾನು. ಬನ್ನಿ, ಹೊಟ್ಟೆ ಹಸಿತಾ ಇದೆ, ನಾವು ತಿನ್ನೋಣ ಬೆಳಗ್ಗೆ ಬೆಳಗ್ಗೆ. ಇವತ್ತೇನೇನು ಅಡುಗೆ ಮಾಡ್ತಿದ್ಯಾ?
ಅವರೆಕಾಯಿ ಸಾಂಬಾರು, ವಡೆ, ಪಲಾವ್.
ಹಾಂ, ಅವರೆಕಾಯಿ ಸಾಂಬಾರು, ವಡೆ, ಪಲಾವ್.
ಹ್ಞೂ, ಅದಕ್ಕೆ ಗೊಜ್ಜು.
ಓ, ಅವರೆಕಾಯಿ ಸಾಂಬಾರು, ವಡೆ, ಪಲಾವ್ ಎಲ್ಲ ಮಾಡೋ ತನಕ ಮಧ್ಯಾಹ್ನ ಆಗುತ್ತೆ. ನಮ್ಮ ಮಮ್ಮಿ ಒಂದೇ ಸಲ ಊಟನೇ ಕೊಡೋದು, ತಿಂಡಿ ಅಂತೂ ಕೊಡಲ್ಲ ಪಕ್ಕ.
ಹ್ಞೂ
ಇಷ್ಟೆಲ್ಲ ಮಾಡೋ ಗಂಟ ಫುಲ್ ಟೈಮ್ ಹಿಡಿಯುತ್ತೆ ಗಾಯ್ಸ್. ಅದಕ್ಕೆ ನಾವೀಗ ಸ್ವಲ್ಪ ಹಾಲಿಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಸ್ವಲ್ಪ ಕುಡಿದ್ರೆ ನಮ್ಮ ಮಮ್ಮಿ ಮಾಡೋ ಅಡುಗೆ ತಿನ್ನೋ ಗಂಟ ಸ್ವಲ್ಪ ಎನರ್ಜಿ ಇರುತ್ತೆ. ಸೊ ಅಷ್ಟೇ. ಈಗ ನೋಡಿ, ಆಲ್ರೆಡಿ ಪ್ರಿಪ್ರೇಷನ್ ಮಾಡಿಕೊಂಡು. ಓಕೆ ಗೈಸ್, ಇಲ್ಲಿ ನೋಡಿ, ನಮ್ಮ ಡ್ಯಾಡಿ ಎಣ್ಣೆ ಹಾಕೊಂಡು ಸ್ನಾನ ಮಾಡೋಕ್ಕೆ ಎಣ್ಣೆ ಎಲ್ಲ ಹಾಕೊಂಡು ಅದಕ್ಕೆ
ಎಣ್ಣೆ ಹಾಕೊಂಡಿದ್ದೀನಿ ಗಾಯ್ಸ್.
ये इनसाइड भारती समाचार है।
ರೆಡಿಯಾಗಿ ಕೂತಿದ್ದಾರೆ ನಮ್ಮ ಡ್ಯಾಡಿ. ಫುಲ್ಲು ಸ್ನಾನ ಮಾಡ್ಕೊಂಡ್ಮೇಲೆ ಅವ್ರನ್ನೂ ತೋರಿಸ್ತೀನಿ ಯಾವ ಥರ ಔಟ್ಫಿಟ್ ಹಾಕೋತಾರೆ ಹಬ್ಬದ ದಿನ ಅಂತ ಅಂದ್ಬಿಟ್ಟು.
महाराष्ट्र के घानवट टांडा गांव के ग्रामीणों ने समुद्री तट पर।
ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಸ್ವಲ್ಪ ರೆಡಿ ಮಾಡಬೇಕು, ಇದೆಲ್ಲ ರೆಡಿ ಮಾಡೋ ಗಂಟ ಸ್ವಲ್ಪ ಆದರೆ ಆದಷ್ಟು ನಿಮ್ಮ ಕ್ಲಿಪ್ಪಿಂಗ್ ತಗೋತೀನಿ, ಎಷ್ಟಾಗುತ್ತೋ ಅಷ್ಟು. ಬಾಯ್ ಬಾಯ್
ಹ್ಞೂ ಇನ್ನೇನು ಹಿಂಗೆ ಹಂಗೆ ಹಿಂಗೋ ಸಣ್ಣ ಗೊತ್ತು.
ಗೈಸ್. ಅಡುಗೆ ಪ್ರಿಪ್ರೇಷನ್ಗೆ ರೆಡಿ ಆಗ್ತಿದೆ. ನಮ್ಮ ಡ್ಯಾಡಿನ ಸ್ನಾನಕ್ಕೂ ಹೋಗೋಕ್ಕೆ
ಗೈಸ್, ನಾನು ಸ್ನಾನಕ್ಕೆ ಹೋಗ್ತೀನಿ, ಈರುಳ್ಳಿ ಕಟ್ ಮಾಡ್ತೀನಿ ಗೈಸ್. ಮನೆಯವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಗೈಸ್.
ಸ್ನಾನಕ್ಕೂ ಹೋಗಕ್ಕೆ ಬಿಡ್ತಾ ಇಲ್ಲ ನಮ್ಮ ಮಮ್ಮಿ. ನಮ್ಮ ಡ್ಯಾಡಿನ ಕಟ್ ಮಾಡಿಕೊಟ್ಬಿಟ್ಟೆ ಹೋಗ್ಬೇಕು ಅಂತ ಕೂರಿಸ್ಕೊಂಡಿದ್ದಾರೆ.
ಅಯ್ಯೋ, ಬೆಳಗ್ಗೆಯಿಂದ ಫುಲ್ ಕೆಲಸ ಇದೆ ಗೈಸ್. ಎಲ್ಲ ಕೆಲಸ ನಾನೇ ಮಾಡ್ತಾ ಇದ್ದೇನೆ ಗೈಸ್.
ಏನೇನು ಮಾಡಿದ್ರು ಅಂತ ಕೇಳಿ.
ಏನೇನು ಮಾಡಿದ್ರು ಅಂತ ಹೇಳಪ್ಪ.
ಸಾಕಾಗಿದೆ ಗೈಸ್ ನನಗೆ ಬೆಳಗ್ಗೆಯಿಂದ.
ಏನೇನು ಮಾಡಿದ್ರಿ ಅಂತೇಳಿ.
ಎಂಟು ಗಂಟೆಗೆ ಎದ್ನ ಗೈಸ್, ಟಿ ವಿ ನೋಡ್ತಾ ಕೂತಿದ್ನ ಗೈಸ್. ಮನೆಯೆಲ್ಲ ಮುಂದ್ಗಡೆ ಕಸ ಹೊಡ್ಕೊಟ್ನ ಗೈಸ್. ಅವ್ರು ರಂಗೋಲೆ ಬಿಟ್ರು ಗೈಸ್.
ಮಾಡಿ ಮಾಡಿರೋದು ನಮ್ಮ ಮಮ್ಮಿ, ಹೇಳ್ತಾ ಇರೋದು ನಮ್ಮ ಡ್ಯಾಡಿ. ಆ್ಯಕ್ಚುಲಿ ಇವಾಗ ಈರುಳ್ಳಿ ಕಟ್ ಮಾಡಿಕೊಟ್ಟು ಹೋಗ್ ಕಟ್ ಮಾಡಿ ಕೊಟ್ಬಿಟ್ಟೆ ಹೋಗ್ಬೇಕು ಅಂದ್ಬಿಟ್ಟು ಕೂತ್ಕೊಂಡಿದ್ದಾರೆ ನಮ್ಮ ಮಮ್ಮಿ. ಈಗ ವಡೆಗೆ ನಮ್ಮ ಮಮ್ಮಿ ಬಾತಿಗೆ ರೆಡಿ ಮಾಡ್ತೈತೆ, ನಮ್ಮ ಡ್ಯಾಡಿ ವಡೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಇವಾಗ ಬಾತ್ ಮಾಡಕ್ಕೆ ಹೋಯ್ತಾ ಇದ್ದೀನಿ ಗೈಸ್.
ನಮ್ಮನೇಲಿ ಯಾವ ಯಾವುದೇ ಹಬ್ಬ ಆಗಲಿ ಗೈಸ್, ವಡೆ ಮಾತ್ರ ಗ್ಯಾರಂಟಿ ಇದ್ದೇ ಇರ್ತದೆ ಗೈಸ್.
ನಮ್ಮನೇಲಿ ಸ್ವೀಟ್ ಯಾರು ಜಾಸ್ತಿ ಇಷ್ಟಪಡಲ್ಲ, ಸೊ ಅದಕ್ಕೆ ನಾವು ವಡೆನ ಮಾಡೇ ಮಾಡ್ತೀವಿ ಹಬ್ಬದ ದಿನ ಗೈಸ್. ನೋಡಿ, ವೆಜಿಟೇಬಲ್ ಪಲಾವ್ ರೆಡಿ ಆಗ್ತಾ ಇದೆ.
ಏ ಹೋಗಿ.
ವೆಜಿಟೇಬಲ್ ಪಲಾವ್ ಸ್ವಲ್ಪ ಹೈಟ್ ಪ್ರಾಬ್ಲಮ್ ಅಲ್ವಾ, ಸೊ ಅದಕ್ಕೆ ಇದ್ರ ಮೇಲೆ ಹತ್ತು ಕೂತ್ಕೊಂಡ್ಬಿಟ್ಟಿದ್ದೀನಿ ಗೈಸ್. ನಾನು ಹತ್ಕೋತಿರೋ ತೋರ್ಸು
ಗೈಸ್. ಕೆಲಸ ಮಾಡ್ತೀನಿ ಅಂತ ಮೇಲ್ಗಡೆ ಕೂತ್ಕೊಂಡಿದ್ದೀನಿ ನೋಡಿದೆಯಲ್ಲ ಗೈಸ್.
ಗೈಸ್. ಏನು ಗೊತ್ತಾ, ಅಲ್ಲಿಂದ ಇಲ್ಲಿ ಇದು ಇಷ್ಟು ದೊಡ್ಡ ಕುಕ್ಕರು ಕಾಣಿಸೋದೇ ಇಲ್ಲ ನನಗೆ. ಅದಕ್ಕೆ ಇದ್ರ ಮೇಲೆ ಕೂತ್ಕೊಂಡೇ ಮಾಡ್ತಾ ಇದ್ದೀನಿ ಅಡುಗೆನ. ಕಡೆ ಸಾಂಬಾರು ನೋಡಿ, ಅವರೆಕಾಯಿ ಸಾಂಬಾರು ಮಾಡ್ತಾ ಇದೆ. ಈ ಕಡೆ ವೆಜಿಟೇಬಲ್ ಪಲಾವ್ ರೆಡಿ ಮಾಡ್ತಾ ಇದ್ದೀವಿ.
ಇದು
ಇವಾಗ ನೋಡಿ, ಕಡಲೆಬೇಳೆ ವಡೆ ಬಿಡ್ತಾ ಇದ್ದೀವಿ. ಈಗ ಒಂದು ತ್ರೀ ಅವರ್ಸ್ ನೆನೆಸಿದ್ವಿ.
ಏ ಬರ್ತೈತೆ, ಯಾಕೆ ಕುಡ್ಕೋವಿದ್ನ?
ಇವಾಗ ಇವಾಗ ರುಬ್ಬಿಡ್ತೀನಿ. ಈಗ ಒಂದು ನಿಮಿಷ ಮಾಡ್ತಾ ಇರೋದು, ಇರು ಇನ್ನೊಂದು ಸೆಕೆಂಡ್ ಮಾಡಲಿ, ಇನ್ನೊಂದು ನಿಮಿಷನೂ ಮಾಡಲಿಲ್ಲ ಅದು. ಈಗ ಕಡಲೆಬೇಳೆನ ರುಬ್ಕೊಂಬಿಟ್ಟು ಸ್ವಲ್ಪ ತರ್ತರಿನೇ ರುಬ್ಕೊಬೇಕು ಗೈಸ್. ಆ್ಯಂಡ್ ಕಡಲೆಬೇಳೆನ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ತಗೊಂಡು ಮಿಕ್ಸ್ ಮಾಡ್ತಾಯಿದ್ದೀವಿ. ತುಂಬ ಜಾಸ್ತಿ ಹೊತ್ತೇನು ಇಡಬಾರ್ದು. ಮಿಕ್ಸ್ ಮಾಡಿದ ತಕ್ಷಣ ನಾವು ಎಣ್ಣೆಗೆ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಈರುಳ್ಳಿ ನೀರು ಬಿಟ್ಕೊಂಡ್ಬಿಡುತ್ತೆ. ಈ ಬೋಂಡ ಎಲ್ಲ ಸ್ವಲ್ಪ ಟೈಮ್ ಕೊ ಹಿಡಿಯುತ್ತೆ ಮಾಡಬೇಕಾದ್ರೆ, ಬಟ್ ವಡೆ ಮಾತ್ರ ಬೇಗನೆ ಅಲ್ಲೇ ಕಲಸಿ ಅಲ್ಲೇ ಎಣ್ಣೆಗೆ ಬಿಟ್ರೇ ಒಳ್ಳೆಯದು, ಯಾಕಂದರೆ ನೀರು ಬಿಟ್ಕೋಬಾರ್ದಲ್ವ, ಅದಕ್ಕೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ, ಈಗ ವಡೆ ಬಿಡ್ತಾ ಇರೋದೆ.
ಮೇಲತ್ ಕೂತ್ಕೊಬಿಡುವ ಕವ್ಯ.
ಕುಟ್ಕೊಬೇಕು ಇವಾಗ ವಡೆ ಬೇಯಿಸ್ಬೇಕಂದ್ರೆ ಇದ್ರ ಮೇಲೆ ಹತ್ತಿ ಕೂತ್ಕೊಬೇಕು ಇವಾಗ. ಅಯ್ಯೋ ದೇವರೇ, ಇನ್ನು ಸ್ನಾನಕ್ಕೆ ಹೋಗೇ ಇಲ್ಲ ನಮ್ಮ ಡ್ಯಾಡಿ. ಅದು ಯಾವಾಗ ಸ್ನಾನ ಮಾಡ್ಕೊಂಡು ಬರ್ತಾರೋ ಅವಾಗ ಅವ್ರ ಔಟ್ಫಿಟ್ ತೋರಿಸ್ತೀನಿ ಗೈಸ್. ಅದೇ ಬೆಳಗ್ಗೆಯಿಂದ ಅದರಲ್ಲೇ ಇದ್ರು.
ನಾನು ಏನಕ್ಕ ನಾನೇನು ಹಾಕೊಂಡು ಹೋಗ್ಲಿ?
ಏ ನೋಡಿ ಜುಬಾ.
ವಡೆ ವಡೆ ವಡೆ, ಕಾಳಿನ ವಡೆ, ಏನು ಕಡಲೆಬೇಳೆ ವಡೆ ನನಗಂತೂ ತುಂಬ ಇಷ್ಟ ಕಡಲೆಬೇಳೆ ವಡೆ ಅಂದರೆ.
ಆ್ಯಂಡ್ ರೆಡಿ ಆಗಬೇಕಾದ್ರೆ ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಬಂದು ಇದೊಂದು ಜಸ್ಟ್ ಕ್ಲಿಪ್ಪಿಂಗ್ ಒಂದಿದೆ, ನಾವು ದೀಪಾವಳಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ದು. ಆ್ಯಂಡ್ ಊಟ ಎಲ್ಲ ಮಧ್ಯಾಹ್ನ ಮಾಡಿದ್ದು. ಸಾರಿ ಗೈಸ್, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಕ್ಕೆ ಕೊನೆಗೆ ಸಂಜೆ ಟೈಮಲ್ಲಿ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಒಂದು ಹೂಕುಂಡ ಮತ್ತು ಸುರ್ಸುರು ಬತ್ತಿ ಎಲ್ಲ ಹಚ್ಚಿ ನಾವು ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಹಬ್ಬನ. ನಿಮ್ಮೆಲ್ರಿಗೂ ಕೂಡ ದೀಪಾವಳಿ ಹಬ್ಬ ಹೀಗೆ ಖುಷಿ, ಸಂತೋಷ, ಸಮೃದ್ಧಿ ನಿಮ್ಮೆಲ್ಲರೂ ಬಾಳಲ್ಲೂ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನೋಡಿ ಕೊನೆಯಲ್ಲಿ ಯಾವ ಥರ ಎಡಿಟ್ ಮಾಡಬೇಕಾಗುತ್ತೆ ವೀಡಿಯೋಗಳನ್ನ. ಅಲ್ಲೆಲ್ಲ ಸೆಲೆಬ್ರೇಟ್ ಮಾಡಾದಮೇಲೆ ಈ ಥರ ಸುರು ಸುರು ಬತ್ತಿ ನಾನು, ಮಮ್ಮಿ, ಡ್ಯಾಡಿ ಆ್ಯಂಡ್ ನನ್ನ ಹಸ್ಬೆಂಡ್ ಮತ್ತು ನಾವು ಎಲ್ಲ ಹಚ್ಚಿ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ ದೀಪಾವಳಿ ಹಬ್ಬ ಅಂತ ಹೇಳ್ತಾ. ಹಾಯ್ ಗಾಯ್ಸ್, ಇದು ನಮ್ಮ ಮನೆ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಆಗಿತ್ತು. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ Kavya Kurubas ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು guys. Tata, bye bye, take care. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.